ಕಟ್ಟಾಕ ಬಂದರಿಗೆ ಕಿರುಕುಳ ಕೊಟ್ರೆ ಎಲ್ಲಾ ಸಂಘದವರು ಕೂಡಿ ಅವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ಹೂಡ್ತವೆ ನಮ್ದು ಹದಿನಾರು ಸಂಘದವ್ರು ನಮ್ದೇ ಆದಂತ ದಾಖಲಾತಿ ಸಿಗೋರಿಗೆ ನಾವ್ ಯಾರು ಧರ್ಮಸ್ಥಳ ಸಂಘಕ್ಕೆ ದುಡ್ಡು ಕಟ್ಟೋದಿಲ್ಲ ಹದಿನೇಳಿ ಹದಿನೇಳು ಒಬ್ಬೊಬ್ರು ತೀರ್ಮಾನ ತಗಾರಿ ಒಂದೊಂದು ಸಂಘಕ್ಕ ತೀರ್ಮಾನ ತಗೊಂಡು ಜಗಳ ಮಾಡಿದ್ರು ಹೇಳಿ ಯಾವ ಊರು ಯಾವ ಇವತ್ತು ನಾವು ಸೌಜನ್ಯ ಹೋರಾಟ ಸಮಿತಿಯಿಂದ ಈ ಅಕ್ರಮ ಮೀಟರ್ ಬಡ್ಡಿ ದಂಧೆ ಗ್ರಾಮ ಗ್ರಾಮದಲ್ಲಿ ಏನೋ ಇಡೀ ಗ್ರಾಮದ ಒಂದು ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇತ್ತು ಅದರ ಪ್ರಯುಕ್ತ ಒಂದು ಜನಜಾಗೃತಿಗಾಗಿ ಈ ಗ್ರಾಮಸ್ಥರು ಒಂದು ವಿನಂತಿ ಮಾಡ್ಕೊಂಡಿರೋದರಿಂದ ಇವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಚಿಕ್ಕ ಉಲ್ಲಾಳ್ ಗ್ರಾಮಕ್ಕೆ ನಾವು ಬಂದಿದ್ದೀವಿ ಇಲ್ಲಿ ಇಷ್ಟೊಂದು ತನಕ ಒಂದು ಸಭೆ ಆಯಿತು ಅನೇಕ ಪ್ರಶ್ನೆಗಳಿದ್ದು ಗ್ರಾಮಸ್ಥರ ಅನೇಕ ಪ್ರಶ್ನೆಗಳು ಹೇಳಿದರು ಆನಂತರ ಯಾವಾಗ ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗಡೆ ಅವರು ಹೇಳಿದರು ಇದು ಬ್ಯಾಂಕ್ ಕೊಡೋದು ಸಾಲ ನಾವು ಕೊಡೋದಲ್ಲ ಹಿಂಗಾಗಿ ನಾವು ಸಾಲ ಮನ್ನಾ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳಿದರು ಆವಾಗ ಅನೇಕ ಜನರಲ್ಲಿ ಒಂದು ಪ್ರಶ್ನೆ ಮೂಡ್ತಾಯಿತ್ತು ಸಾಲ ಬ್ಯಾಂಕ್ನೇ ಕೊಟ್ಟಿದ್ರೆ ನೀವು ಯಾಕೆ ವಾರ ವಾರ ಬಲವಂತವಾಗಿ ಬಂದು ದುಡ್ಡು ವಸೂಲಿ ಮಾಡ್ತಾ ಅಂತ ಅಂಥೇಳಿ ಎಲ್ಲರೂ ಕೂಡ ಪ್ರಶ್ನೆ ಕೇಳಿದರು ಈ ಕುರಿತಾದಂತೆ ಅನೇಕ ಜನರಿಗೆ ಇದರ ಒಂದು ಯಾವ ರೀತಿ ಹೋಗ್ತಾ ಇದ್ದು ಮಾಹಿತಿ ಇದ್ದಿದ್ದಿಲ್ಲ ಇನ್ನೂ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ಮತ್ತು ಇನ್ನು ಮುಂದೆ ಏನು ಮಾಡಬೇಕು ಅಂಥೇಳಿ ನಾನು ಕೆಲವೊಂದಿಷ್ಟು ನಮ್ಮ ತಜ್ಞರ ಜೊತೆಗೆ ಮಾತಾಡಿಕೊಂಡು ಒಂದಿಷ್ಟು ಸಲಹೆ ಇದೆ ಈಗ ನೀವು ಸಾಲ ಕಟ್ಟಿ ಅಂತ ಹೇಳಿದರೆ ದಯವಿಟ್ಟು ಬ್ಯಾಂಕಿನವರು ಬರಬೇಕು ಬ್ಯಾಂಕಿನವರು ಬರಬೇಕು ಯಾವ ಬ್ಯಾಂಕ್ ಅದು ಕರ್ನಾಟಕ ಬ್ಯಾಂಕಾ ಐ ಡಿ ಬಿ ಐ ಬ್ಯಾಂಕ ಎಸ್ ಬಿ ಐನ ಗ್ರಾಮೀಣ ಬ್ಯಾಂಕಾ ಆ ಬ್ಯಾಂಕ್ನವರು ಬರವಣಿಗೆ ಒಳಗೆ ಏನು ಕೊಡಬೇಕು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೇಕು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೇಕು ಎರಡನೇದು ಇವರು ಬ್ಯಾಂಕಿಗೆ ಕಟ್ಟಿರ್ಬೇಕಲ್ಲ ದುಡ್ಡು ಬ್ಯಾಂಕಿಗೆ ಕಟ್ಟಿದ್ರೆ ನಿಮ್ಮ ಸಿವಿಲ್ ಸ್ಕೋರ್ ಇನ್ಕ್ರೀಸ್ ಆಗಬೇಕಲ್ಲ ಸಿವಿಲ್ ಇನ್ಕ್ರೀಸ್ ಆಯ್ತಾ ಈಗ ಅದೇ ದುಡ್ಡು ನೀವು ನೇರವಾಗಿ ಬ್ಯಾಂಕಿಗೆ ಕಟ್ಟಿದ್ರೆ ಸಿವಿಲ್ ಜಾಸ್ತಿ ಆಗ್ತಿತ್ತಲ್ಲ ಅದ್ರ ಸಲುವಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಇವರು ಯೋಜನಾಧಿಕಾರಿಗಳು ಅಂತ ಹೇಳ್ತಾ ಇದಾರಲ್ಲ ಅಧಿಕಾರಿ ಅಂತ ಪದ ಬಳಸೋದೇ ತಪ್ಪು ಗವರ್ಮ ಅಧಿಕಾರಿಗಳಿಗೆ ಮಾತ್ರ ಅಧಿಕಾರಿಗಳು ಅಂತ ಹೇಳ್ತಾರೆ ಜನರಿಗೆ ಮರಳು ಮಾಡೋದಕ್ಕೆ ಎಸ್ ಪಿ ಹೇಳಿದ್ದಾರೆ ಅಂತ ಹೇಳ್ತಾರೆ ಎಸ್ ಪಿ ಅಂದ್ರೆ ಯಾರು ಇವ್ರು ಸೇವಾ ಪ್ರತಿನಿಧಿಗೆ ಇವ್ರು ಎಸ್ ಪಿ ಹೇಳಿದ್ದಾರೆ ಏ ಎಸ್ ಪಿ ಫೋನ್ ಮಾಡಿದ್ದಾರೆ ಎಸ್ ಪಿ ದುಡ್ಡು ಕಟ್ಟ ಅಂತ ಹೇಳಿದ್ದಾರೆ ಎಸ್ ಪಿ ಅಂದ್ರೆ ಜನರು ಏನಂತ ತಿಳ್ಕೊತಾರೆ ಪೊಲೀಸ್ ಸೂಪರಿ ಪೊಲೀಸ್ ಅಂತ ತಿಳ್ಕೊತರಿ ಆದ್ರೆ ಇರೋದೇ ಯಾರು ಸೇವಾ ಪ್ರತಿನಿಧಿಗೆ ಆಮೇಲೆ ಇವರು ಅಧಿಕಾರಿಗಳು ಅಧಿಕಾರಿಗಳು ಅಂತ ಹೇಳಿ ಜನರ ತಲೆ ಒಳಗೆ ಒಂದು ಮರಳು ಮಾಡಿದ್ದಾರೆ ಆ ಎಲ್ಲಾ ಮಾಹಿತಿಯನ್ನು ಕೂಡ ನಾವು ಹೇಳಕ್ ಬಂದಿದ್ದೀವಿ ಒಂದೇ ಒಂದು ತಿಳ್ಕೊಳ್ಳಿ ಯಾರಾದರೂ ಈಗ ಅವರು ಏನು ವೀರೇಂದ್ರ ಹೆಗಡೆ ಅವ್ರ ಕಡೆ ಅಂತರ ನೀವು ದುಡ್ಡು ಕಟ್ಟಿ ಅಂತ ಬಂತ ಹೇಳಿದ್ರೆ ಒಂದು ಪ್ರಶ್ನೆ ಕೇಳಿ ನಮ್ಗೆ ಬ್ಯಾಂಕ್ ಅಕೌಂಟ್ ಬೇಕು ಬ್ಯಾಂಕ್ ಪಾಸ್ಬುಕ್ ಬೇಕು ಆ ನಂತರ ಸ್ಟೇಟ್ಮೆಂಟ್ ಬೇಕು ಬ್ಯಾಂಕ್ ಸ್ಟೇಟ್ಮೆಂಟೇ ಬೇಕು ಯಾಕಂದ್ರೆ ಇವರು ಹೇಳಿದಾರಲ್ಲ ಏನಂತ ಬ್ಯಾಂಕ್ ನಿಂದ್ರೆ ವ್ಯವಹಾರ ಮಾಡೋದು ಇದು ಅಂತೇಳಿ ಬ್ಯಾಂಕ್ ನಿಂದ್ರೆ ವ್ಯವಹಾರ ಮಾಡೋದು ಆದರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ಒಂದು ವೇಳೆ ಆ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡು ಅದೇ ಬ್ಯಾಂಕಿಗೆ ಹೋಗಿ ಆ ಬ್ಯಾ ನೋಡ್ರಿಪ್ಪ ನಾನು ಇಷ್ಟು ದಿನ ನಾನು ಕಟ್ಟಿದ್ದೀನಿ ನನಗೆ ಒಂದು ಲೋನ್ ಕೊಡಿ ಅಂತ ಬ್ಯಾಂಕಿಗೆ ಕೇಳಿರಿ ಕೊಡ್ತಾರಾ ಇಲ್ಲ ಅಂತ ಹಾ ಅಂದರೆ ಇಲ್ಲಿ ಒಂದು ಆಗಿ ನಡೀತಾ ಇದೆ ಹಿಂಗಾಗಿ ಇವತ್ತು ಇಲ್ಲಿರುವ ನಾವೇನಾದರೂ ತಪ್ಪು ಮಾಡಿದರೆ ಅದನ್ನು ಕೂಡ ನಮ್ಗೆ ಕೇಳಿ ತಪ್ಪು ಮಾಹಿತಿ ನಾವು ಅದನ್ನು ಕೂಡ ಕೇಳ್ಕೊಂಡಿದ್ದೀವಿ ನಮ್ದು ಏನಾದರೂ ತಪ್ಪು ಮಾಹಿತಿ ಕೊಡ್ತಾ ಇದ್ರೆ ಅದನ್ನು ಕೂಡ ಕೇಳಿ ಇಲ್ಲಿ ನಾವು ಮಾಡ್ತಾ ಇರೋದು ಬರೀ ಜನಜಾಗೃತಿ ಮಾಡ್ತಾ ಇದ್ದೀವಿ ನಾವು ಹೌದಪ್ಪ ನಾವು ಹಾ ಹಾಳು ಗುಂಡಿಗೆ ಬಿಟ್ಕೋತೀವಿ ನೀವು ಯಾರು ಅಂತ ಕೇಳಿದ್ರೆ ನಾವು ಏನು ಹೇಳಕ್ಕೆ ಬರೋದಿಲ್ಲ ನಾವು ಏ ನಾವು ಐವತ್ತು ಪರ್ಸೆಂಟ್ ಕಟ್ತೀವಿ ನಾವು ನಲ್ವತ್ತು ಪರ್ಸೆಂಟ್ ಕಟ್ತೀವಿ ನೀವು ಯಾರು ಅಂತ ಹೇಳಿದ್ರೆ ಕಟ್ಕೊಳ್ರಿ ಅಂತ ಹೇಳ್ತೀವಿ ನಾವು ಆದ್ರೆ ನಮ್ಮ ಕೆಲಸ ಏನು ನೋಡ್ರಿ ಇಲ್ಲಿ ಈ ಥರ ಮೋಸ ನಡೀತೈತೆ ಕಾನೂನು ಹಿಂಗೈತೆ ಬ್ಯಾಂಕ್ ನಿಯಮಗಳು ಹಿಂಗಿದಾವೆ ಆರ್ ಬಿ ಐ ನಿಯಮ ಹಿಂಗಿದೆ ಆರ್ ಬಿ ಐ ನಿಯಮ ಉಲ್ಲಂಘಿಸಿ ಬ್ಯಾಂಕಿನ ನಿಯಮ ಉಲ್ಲಂಘಿಸಿ ಇವರು ಕೆಲಸ ಮಾಡ್ತಾ ಇದಾರೆ ಎಚ್ಚರಿಗೊಳ್ಳಿ ಹೇಳಿ ಆ ಕೆಲಸ ಏನು ಮಾಡೋಕ್ಕೆ ನಾವು ಬಂದಿದ್ದೀವಿ ಎಲ್ಲರೂ ಕಟ್ತೀರಾ ಇನ್ ಬಳಕೆ ಏನು ಕಟ್ತೀರಾ ಇಲ್ಲ ನಾನು ಕೊನೆಯದಾಗಿ ನಿಮಗೂ ಒಂದು ವಿನಂತಿ ಮಾಡ್ಬೋದು ನಾವು ಇಷ್ಟೆಲ್ಲ ಮಾಡೋದಕ್ಕೆ ನೀವು ಕೇಳ್ಬೋದು ನಿಮಗೇನು ಲಾಭ ಅಂತ ಹೇಳಿ ಕೇಳ್ತಾರೆ ಇಲ್ಲಿ ಯಾರಾದರೂ ಅಲ್ಲಿದ್ದರೆ ಇಲ್ಲಾಕೆ ಬಂದಿರಿ ಅಂತ ಕೇಳ್ತಾರೆ ನಮಗೇನಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಒಂದು ನೋಯ್ತು ಅಲ್ಲಿಯ ಒಂದು ಹುಡುಗಿಗೆ ಹನ್ನೆರಡು ವರ್ಷದಿಂದ ಸೌಜನ್ಯ ಅನ್ನೋ ಹುಡುಗಿಗೆ ಆ ಅತ್ಯಾಚಾರ ಮಾಡಿ ಇವರೇ ಇವರೇ ಅತ್ಯಾಚಾರ ಮಾಡಿ ಅಕ್ಕಿ ಮರ್ಮಾಂಗದೊಳಗೆ ಮಣ್ಣು ಹಾಕಿ ಕೊಂದು ಹಾಕಿದ್ದಾರೆ ಬರೀ ಸೌಜನ್ಯ ಅನ್ನೋ ಹುಡುಗಿಯಲ್ಲ ನೂರಾರು ಹೆಣ್ಮಕ್ಳಿಗೆ ಹಂಗೆ ಮಾಡಿದ್ದಾರೆ ಮೈ ನೆರೆತಂತ ಮೈ ನೆರೆತು ಎರಡು ತಿಂಗಳು ಮೂರು ತಿಂಗಳಾದ್ರೆ ಅವ್ರಿಗೆಲ್ಲರಿಗೂ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದಾರೆ ಆದರೆ ನಮ್ಗೆ ಇವ್ರಿಗೆ ಇವ್ರಿಗೆ ದುಡ್ಡು ಐತೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತೊಗೊಳಂಗಿಲ್ಲ ಹಿಂಗಾಗಿ ದೊಡ್ಡ ಮಟ್ಟದ ಒಂದು ಹೋರಾಟ ಪ್ರಾರಂಭ ಆಗಿದೆ ಅದಕ್ಕೆ ನಾನು ಹೇಳ್ತಾ ಇರೋದು ಈಗ ಏನು ನೀವು ದುಡ್ಡು ಕಟ್ಟಿಸ್ಕೊತಾರಲ್ಲ ಅದು ನಮ್ಮ ವಿರುದ್ಧ ಉಪಯೋಗ ಮಾಡ್ಕೊತಾರ ಆ ದುಡ್ಡಿನರ ಅದೇ ದುಡ್ಡಿನಂತರ ವಕೀಲರ ಖರೀದಿ ಮಾಡ್ತಾರೆ ಅದೇ ದುಡ್ಡಿನ ಥರ ಮೀಡಿಯಾ ಖರೀದಿ ಮಾಡ್ತಾರೆ ಅದೇ ದುಡ್ಡಿನ ತರ ರಾಜಕಾರಣಿಗಳಿಗೆ ಖರೀದಿ ಮಾಡ್ತಾರೆ ಎಲೆಕ್ಷನ್ ಫಂಡ್ ಕೊಡ್ತಾರೆ ಹಿಂಗಾಗಿ ಯಾರು ಧ್ವನಿ ಎತ್ತೋ ಮಾಡ್ತಾ ಇದಾರೆ ಅದ್ರ ಸಲುವಾಗಿ ನಾವೇನು ಮಾಡಿದ್ವಿ ಇವರ ಏನು ಮೂಲ ಮೋಸ ಮಾಡ್ತಾ ಇದ್ದಾರಲ್ಲ ಅದನ್ನ ನಾವು ಬೈಲಿಕ್ಕೆ ಹೇಳಿ ನಾವು ಗ್ರಾಮ ಗ್ರಾಮಕ್ಕೆ ಹೋಗ್ತಾ ಇದೀವಿ ಇದನ್ನ ಬಿಟ್ಟು ನಮ್ಗೆ ಯಾವ ಉದ್ದೇಶನೂ ಇಲ್ಲ ನಮ್ಗೇನು ಇದ್ರಿಂದ ನಾವು ಸಂಗಮ ನಾವು ದುಡ್ಡು ಕೊಡ್ರಿ ನಾವು ಬ್ಯಾಂಕ್ ನೋಡ್ತೀವಿ ಅಂತ ನಾವು ಹೇಳ್ತಾ ಇಲ್ಲ ಅದು ನಮ್ಮ ಕೆಲಸನೂ ಅಲ್ಲ ನಾವು ಜನಜಾಗೃತಿ ಕೆಲಸ ಮಾಡ್ತಾ ಇದ್ದೀವಿ ನಿಮ್ಮೆಲ್ಲರಿಗೂ ನಾವು ವಿನಂತಿ ಮಾಡ್ಕೊಳ್ಳೋದು ದಯವಿಟ್ಟು ನಮ್ಮ ಹೋರಾಟಕ್ಕೆ ಒಂದು ಹೆಣ್ಮಕ್ಳ ಹೋರಾಟಕ್ಕೆ ಒಂದು ಸಹಕಾರ ಕೊಡಿ ನಾವು ದಯವಿಟ್ಟು ಸೌಜನ್ಯ ಹೋರಾಟಕ್ಕೆ ನೀವು ನೋಡಿ ಬೆಂಬಲ ಕೊಡ್ಬೇಕು ಇನ್ನೊಂದು ಹೇಳಬಹುದು ಅವರು ಇದು ಧರ್ಮಸ್ಥಳ ಮಂಜುನಾಥ್ ಇದು ದೇವರಿಗೆ ಇದನ್ನ ನಿಮ್ಗೆ ಅವ್ರು ಆಮೇಲೆ ನಿಮಗೆ ಮಕ್ಳಿಗೆ ಹೇಳಿಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಕುದು್ರಿಸಿ ಹೇಳ್ತಾರೆ ಒಂದು ತಿಳ್ಕೊಳ್ರಿ ಇವ್ರು ಯಾರ ಹಿಂಗೆ ಹೇಳ್ತಾ ಇದ್ದಾರೆ ಅವರೇ ಸ್ವತಃ ಧರ್ಮಸ್ಥಳ ಮಂಜುನಾಥ ಹಿಂದೂಗಳದ್ದಲ್ಲ ಅಂತ ಅವರೇ ಹೇಳಿದ್ದಾರೆ ಕೊಟ್ಟಿದ್ದಾರೆ ಹಿಂದೂಗಳಿಗೆ ಇಲ್ಲಿ ಪೂಜೆ ಮಾಡೋದಕ್ಕೆ ಅಧಿಕಾರ ಇಲ್ಲ ಹಿಂದೂಗಳ ಧಾರ್ಮಿಕ ಸಂಸ್ಥೆ ಇದಲ್ಲ ಇದು ಜೈನರ ಆಸ್ತಿ ಜೈನರ ಸ್ವಂತ ಆಸ್ತಿ ಇದು ಹಿಂಗಾಗಿ ಹಿಂದೂಗಳಿಗೆ ಅಧಿಕಾರ ಇಲ್ಲ ಅಂತ ಕೋರ್ಟಿಗೆ ಬರೆದ್ಕೊಡ್ತಾರೆ ಇಲ್ಲಿ ಬಡ್ಡಿ ವಸೂಲಿ ಮಾಡ್ಬೇಕಾದ್ರೆ ಮಂಜುನಾಥ ಸ್ವಾಮಿ ಫೋಟೋ ತೋರಿಸ್ತಾರೆ ಅದ್ರ ಸಲುವಾಗಿ ದಯವಿಟ್ಟು ಆ ಒಂದು ಮೋಸಕ್ಕೆ ಒಳಗಾಗ್ಬೇಡ್ರಿ ಎಲ್ಲರೂ ನಮ್ಮ ಸೌಜನ್ಯ ಹೋರಾಟಕ್ಕೆ ಕೈ ಜೋಡಿಸಿ ಅಂತ